ನಾವು ನೋಡಿದ್ರೆ ಸೇತುವಿನ ತಾಯಿ, ಅವರ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳಾದಂತಹ ಪದ್ಮ, ಚಿಕ್ಕ ಪುಟ್ಟ ಹುಡುಗಿ, ಹಾಗೂ ಅಮ್ಮಾಯಿ, ದೇವು, ಸುಮಿತ್ರಾ, ತಂಗಮಣಿ ಹಾಗೂ ಅಲ್ಲಿರುವಂತಹ ಒಂದು ನಂಬೂದರಿ ಫ್ಯಾಮಿಲಿ, ಅದರಲ್ಲಿರುವಂತಹ ಕುನ್ನತ್ತೋಳ್ ಎನ್ನುವ ನಂಬೂದರಿ ಮಹಿಳೆ ಹಾಗೂ ಲಲಿತಾ, ಈ ರೀತಿ ಹಾಗೂ ನಳಿನಿ ಎಡತಿ, ಈ ಎಲ್ಲ ಕ್ಯಾರೆಕ್ಟರ್ಸ್ಗಳು ನಾವು ನೋಡಿದಾಗ ಅವರವರಿಗೆ ಹಲವಾರು ಕಷ್ಟಗಳಿರುತ್ತೆ, ನೋವುಗಳಿರುತ್ತೆ. ಹಾಗೂ ಇವರೆಲ್ಲ ತಮ್ಮ ಜೀವನದ ಒಂದು ಸಂಕಷ್ಟಗಳೇನಿದೆ ಅದನ್ನೆಲ್ಲ ಫೈಟ್ ಮಾಡ್ಕೊಳ್ತಾ ತಮ್ಮ ಕುಟುಂಬವನ್ನು ನಡೆಸ್ತಾ ತುಂಬ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಜೀವನವನ್ನು ನಡೆಸ್ತಾ ಇರ್ತಾರೆ. ಉದಾಹರಣೆಗೆ ಸುಮಿತ್ರಾ ತುಂಬ ಚಿಕ್ಕ ಹುಡುಗಿ ಆದರೂ ಸಹ ತಮ್ಮ ಒಂದು ಮನೆಯ ಪರಿಸ್ಥಿತಿಯನ್ನು ತಿಳಿದುಕೊಂಡು ರೆಸ್ಪಾನ್ಸಿಬಿಲಿಟಿ ತಗೊಂಡು ಕೆಲಸಗಳನ್ನು ಮಾಡ್ತಾ ಸೇತುವಿನ ಒಂದು ಪ್ರೀತಿ ಸಿಕ್ಕಿದಾಗ ಹಾಗೂ ನಂತರ ಆ ಪ್ರೀತಿಯಿಂದ ಅವಳು ವಂಚಿತಳಾದಾಗ ಅವಳ ಒಂದು ರಿಯಾಕ್ಷನ್ ಏನಿದೆ ಅದು ಹೇಗಿರುತ್ತಂದರೆ, ಜೀವನ ನನಗೆ ಏನು ಕೊಡ್ತೋ ಅದು ಕೊಡಲಿ ಅನ್ನೋ ರೀತಿಯಲ್ಲಿ ಏನು ಬಂದರೂ ಅದನ್ನು ಸ್ವೀಕರಿಸಿಕೊಂಡು ಹೋಗುವಂತಹ ಒಂದು ಮನಸ್ಥಿತಿಯಲ್ಲಿರುವಂತಹ ಒಂದು ಕ್ಯಾರೆಕ್ಟರ್ ಅವಳು. ಅದೇ ರೀತಿ ಈ ನಳಿನಿ ಅವಳ ಒಂದು ಕ್ಯಾರೆಕ್ಟರ್ ಏನಿದೆ ಅಂದರೆ, ಒಬ್ಬ ಬೇರೆ ಒಂದು ಧರ್ಮದ ಹುಡುಗನನ್ನು ಪ್ರೀತಿಸಿ ಅದರಲ್ಲಿ ಅವಳಿಗೆ ಸೋಲು ಉಂಟಾಗಿ ಆ ಒಂದು ಸಂಕಷ್ಟ ಇರ್ಬೋದು. ಇನ್ನು ತಂಗಮಣಿ ಅವಳು ಸೇತುವನ್ನು ತುಂಬ ಪ್ರೀತಿಸ್ತಾಳೆ, ಆದರೆ ಸೇತು ಅವಳ ಬಗ್ಗೆ ನಂತರ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಕೊನೆಗೆ ಲಲಿತಾ, ಅವಳಿಗೆ ಮದುವೆ ಆಗಿದೆ, ಗಂಡ ಶ್ರೀಮಂತ, ಆದರೂ ಅವಳು ಸೇತುವೊಂದಿಗೆ ಒಂದು ಸಂಬಂಧ, ಯಾಕಂದರೆ ಗಂಡನ ಅಭ್ಯಾಸಗಳು ಹಾಗೂ ಅವಳ ಒಂದು ಒಂಟಿತನ, ಇದೆಲ್ಲ ಅವಳ ಕ್ಯಾರೆಕ್ಟರ್ ಏನಿದೆ ಅದು ಸಮಯ ಹಾಗೂ ಸಂದರ್ಭಕ್ಕೆ ತಕ್ಕಂತೆ ಬದಲಾಗುವಂತಹ ಒಬ್ಬಳು ಕ್ಯಾರೆಕ್ಟರನ್ನು ನಾವು ಕ್ಲೈಮ್ಯಾಕ್ಸ್ನಲ್ಲಿ ನೋಡಬಹುದು. ಹೀಗೆ ಈ ಎಲ್ಲ ಕ್ಯಾರೆಕ್ಟರ್ಸ್ಗಳಿಗೂ ತಮ್ಮದೇ ಆದ ನೋವು ನಲಿವುಗಳಿದೆ. ಅದಕ್ಕೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಇದರಲ್ಲಿ ಕೆಲವು ಲೂಸ್ ಎಂಡ್ಸ್ ಇದೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದು ಕ್ಯಾರೆಕ್ಟರ್ಸ್ ಎಲ್ಲ ಇನ್ಕಂಪ್ಲೀಟ್ ಥರ ನಮಗೆ ಕಾಣಿಸುತ್ತೆ. ಮತ್ತು ಸೇತುವಿನ ಈ ಒಂದು ಲವ್ ಏನಿದೆ ಅದು ಆಗಾಗ ಏಕೆ ಬದಲಾಗುತ್ತೆ ಅನ್ನೋದು, ಮತ್ತು ಅದಕ್ಕೆ ಸ್ಟ್ರಾಂಗ್ ಆದ ರೀಸನ್ಸ್ ಇಲ್ಲ ಅನ್ನೋ ರೀತಿಯಲ್ಲಿ ನಮಗೆ ಆ ಕಾದಂಬರಿಯನ್ನು ಓದ್ತಾ ಇರಬೇಕಾದ್ರೆ ಅನಿಸುತ್ತೆ. ಆದರೆ ಕ್ಲೈಮ್ಯಾಕ್ಸ್ನಲ್ಲಿ ಸೇತು ಮತ್ತೆ ಸುಮಿತ್ರಳನ್ನು ನೋಡೋಕ್ಕಂತ ಹೋದಾಗ ಸುಮಿತ್ರ ಹೇಳುವಂತಹ ಒಂದು ವಿಷಯ ಅಂದರೆ.